ಅವಧಾನ ಅಂದರೆ ಆಲ್ ಅವೇರ್ನೆಸ್. ಅದಕ್ಕೆ ಅವಧಾನ ಅಂದರೆ ಅರ್ಪಣೆಯಲ್ಲಿ ಅವಧಾನ, ಅವಧಾನ ಪೂರ್ಣತೆಯಿಂದ ಅರ್ಪಿಸು, ಎಚ್ಚರದಿಂದ ಎಲ್ಲವನ್ನೂ ಅರ್ಪಿಸಿಬಿಡು. ಎಲ್ಲವನ್ನೂ ಅರ್ಪಿಸು ಅಂದರೆ ಏನು ಅರ್ಪಿಸ್ಬೇಕು? ಏನು ಜಗತ್ತಿನಲ್ಲಿ ಕಾಣ್ತಾ ಇದ್ದೀವಿ ಎಲ್ಲ ವಸ್ತುಗಳು ಎಲ್ಲವೂ ಪರಮಾತ್ಮನದೇ. ನೋಡುವ, ಮಾಡುವ, ಹಿಡಿಯುವ, ಕೇಳುವ, ಆಡುವ, ಆಡಿಸುವ ಎಲ್ಲದರ ಹಿಂದೆ ಆ ಪರಮಾತ್ಮನ ಕಾರುಣ್ಯನೇ ಇದೆ. ಅದರ ಜೊತೆಗೆ ಒಂದು ಡೆಫಿನಿಷನ್ ಕೊಡ್ತಾರೆ, ಪದಾರ್ಥವನ್ನು ಬಳಸದೇ ಇದ್ದರೆ ಪ್ರಸಾದಿ ಆಗ್ತೀಯಾ, ಪದಾರ್ಥ ಬಳಸಬಾರ್ದಂತೆ. ಪದಾರ್ಥ ಅಂದ್ರೇನು? ಶಬ್ದ ಸ್ಪರ್ಶ ರೂಪ ರಸಗಂಧಗಳಿಗೆ ಪದಾರ್ಥ ಅಂತ ಕರೀತಾರೆ. ಅದಕ್ಕೆ ತನ್ಮಾತ್ರೆ ಅಂತ ಕರೀತಾರೆ, ಅದಕ್ಕೆ ವಿಷಯಗಳು ಅಂತ ಕರೀತಾರೆ. ಶಬ್ದಕ್ಕೆ ಸಿಕ್ಕಾಕೋಬೇಡ, ಸ್ಪರ್ಶಕ್ಕೆ ಸಿಕ್ಕಾಕೋಬೇಡ, ರೂಪ ರುಚಿಗೆ ಸಿಕ್ಕಾಕೋಬೇಡ, ಗಂಧಕ್ಕೆ ಸಿಕ್ಕಾಕೋಬೇಡ. ಯಾವುದೇ ಶಬ್ದ ಸ್ಪರ್ಶ ರೂಪ ರಸ ಗಂಧ ಇಲ್ಲದೆ ಜಗತ್ತು ಇಲ್ಲ, ನೀನು ಇಲ್ಲ. ಆದರೆ ಏನು ತಗೋತಿದ್ಯಾ ಅದನ್ನೆಲ್ಲ ಪರಮಾತ್ಮನ ಪ್ರಸಾದ ಅಂತಲೇ ಎಷ್ಟು ಬೇಕು ಅಷ್ಟನ್ನೇ ಪ್ರಸನ್ನ ಚಿತ್ತತೆಯಿಂದ ಅರ್ಪಿಸಿ ಅರ್ಪಣೆ ಮಾಡಿ ತಗೊಂಡ್ರೆ ಅದೇನಾಗುತ್ತೆ? ಸುಗಂಧ, ಸುಸ್ಪರ್ಶ, ಸ್ವರೂಪ ಬದಲಾವಣೆ ಆಗತಕ್ಕಂಥ ಪ್ರಕ್ರಿಯೆಗಳು ಪ್ರಸಾದಿಯಲ್ಲಿ ಉಂಟಾಗ್ತಾ ಹೋಗುತ್ತೆ. ಅದಕ್ಕೆ ಏನಂತಾರೆ? ಆಲ್ ಅವೇರ್ನೆಸ್ is Prasadi ಸ್ಥಳ. ಆನಂತರ ಪ್ರಾಣಲಿಂಗಿ ಸ್ಥಳ ಅಂದರೆ ಪ್ರೆಸೆನ್ಸ್ ಆಫ್ ಗಾಡ್. ಪ್ರಾಣವೇ ಲಿಂಗ, ಲಿಂಗವೇ ಖರೇನಾ? ನಿಮ್ಮ ಭಕ್ತಿ, ನಿಮ್ಮ ಭಾವ ಒಳಗೆ ಶುದ್ಧವಾಗಿ ಬಿಟ್ಟರೆ ಪ್ರಾಣ ಏನು ಸುಳಿತಾ ಇದೆ, ಸುಳಿ ಸುಳಿಯುವಲ್ಲಿ ದೇವ ಚೈತನ್ಯವೇ ಉಸಿರುಸಿರಿನಲ್ಲಿ ನಿನ್ನ ಒಂದು ಕರುಣೆ ತುಂಬಿದೆ. ಕಣಕಣದಲ್ಲಿ, ಜಗತ್ತಿನ ಕಣಕಣದಲ್ಲಿ ಆ ದೇವ ನಿರುವಿಕೆಯನ್ನು ಕಾಣತಕ್ಕಂಥ, ಆ ದಿವ್ಯಾನುಭವವನ್ನು ಪಡೆಯತಕ್ಕಂಥ ಭಾವ ಬಂದ್ಬಿಟ್ರೆ ಅದು ಅನುಭವ ಭಕ್ತಿ. ಅನುಭವಿಸೋದು ದೇವನ ಇರುವಿಕೆಯನ್ನು ವಸ್ತು ವಸ್ತುವಿನಲ್ಲಿ, ಸಮಸ್ತ ಸೃಷ್ಟಿಯಲ್ಲಿ, ವ್ಯಷ್ಟಿಯಲ್ಲಿ, ಸಮಷ್ಟಿಯಲ್ಲಿ, ಕಾಣುವಲ್ಲಿ, ನೋಡುವಲ್ಲಿ, ಹಿಡಿಯುವಲ್ಲಿ, ಮೂಸುವಲ್ಲಿ, ಮುಟ್ಟುವಲ್ಲಿ ಎಲ್ಲದರಲ್ಲಿಯೂ ಚೈತನ್ಯದೇ ನಮಗೆ ಕರುಣಿಸ್ತಾ ಇದೆ. ಅದಕ್ಕೆ ಅರ್ಪಿಸಿ ಅದನ್ನು ಸ್ವೀಕರಿಸ್ತೀನಿ ಅನ್ನೋ ಭಾವ ಬಂದರೆ ಅದು ಏನಾಗುತ್ತೆ? ಅದು ಎಲ್ಲ ಕಡೆಗಿರೋ ದೇವಚೇತನ, ಎಲ್ಲ ಮೀರಿ ಇರುವ, ಎಲ್ಲ ಮೀರಿ ಇರುವ, ಎಲ್ಲದರೊಳಗೆ ಇರುವ ದೈವ ಚೈತನ್ಯ ಅದು ಪ್ರಾಣಲಿಂಗ. ಅದರದೇ ಪ್ರಾಣ. ಲಿಂಗದ ಪ್ರಾಣದಿಂದ ಜಗತ್ತಿನ ವ್ಯವಹಾರ ನಡೆದಿದೆ. ಲಿಂಗದ ಪ್ರಾಣ ಚೈತನ್ಯದಿಂದಲೇ ಎಲ್ಲ ವ್ಯವಸ್ಥೆ ನಡೆದಿದೆ. ಆ ಲಿಂಗದ ಪ್ರಾಣ ಚೈತನ್ಯದಿಂದಲೇ ಈ ವ್ಯವಸ್ಥೆನ ನಡೆದಿದೆ ಅನ್ನೋ ಅನುಭವಕ್ಕೆ ಒಳಗಾದರೆ ಪ್ರಾಣಲಿಂಗಿ, ಪ್ರೆಸೆನ್ಸ್ ಆಫ್ ಗಾಡ್ ಅಂತ ಕರೀತಾರೆ. ಇನ್ನು ಶರಣಸ್ಥಳ ಅಂದರೆ ಬ್ಲಿಸ್ ಆಫ್ ಮೈಂಡ್.
ಆನಂದವಾಗಿರೋದು. ಅನ್ನ ಭಾವ ಭಿನ್ನ ಭಾವ ಒಳಿದು, ನಾ ನೀನೆಂಬುದು ಅಳಿದು, ನಾನು ಇಲ್ಲ ನೀನು ಇಲ್ಲ. ನಾನು ಅಂದರೆ ನಾನು ಭಕ್ತ, ನೀನು ದೇವ, ಇಲ್ವಾ? ಭಿನ್ನ ಭಾವ ಅಂದರೆ ಇನ್ನೇನು ತಿಳ್ಕೊಬೇಡ್ರಿ. ನಮ್ಮ ಭಿನ್ನ ಭಾವ ಬೇರೆ, ನಮ್ಮ ಜಾತಿ ಬೇರೆ, ನಿಮ್ಮ ಜಾತಿ ಬೇರೆ, ನಮ್ಮ ಕುಲ ಬೇರೆ, ನಿಮ್ಮ ಕುಲ ಬೇರೆ, ನಾವು ಶ್ರೀಮಂತರು ನೀವು ಬಡವರು, ಇದಲ್ಲ. ಇದು ನಾವು ಮಾಡ್ಕೊಂಡಿರೋ ದಡ್ಡತನದ ಕೆಲಸ. ಆದರೆ ನಿಜವಾಗಿ ಶರಣರ ದೃಷ್ಟಿಯೊಳಗೆ ನಾನು ಬೇರೆ, ದೇವರು ಬೇರೆ, ಭಕ್ತ ಬೇರೆ, ದೇವರು ಬೇರೆ ಅನ್ನೋ ಒಂದು ಭಾವ ಅಳಿದರೆ, ಪ್ರಜ್ಞೆ ಉಳಿದರೆ, ನಾನು ದೇವರು ಬೇರಲ್ಲ ಅನ್ನೋ ಪ್ರಜ್ಞೆ ಉಳಿದು ಬಿಟ್ಟರೆ ಸತ್ಯಕ್ಕೆ ಶರಣಾಗತನಾಗಿ ಸತ್ಯವೇ ತಾನೆಂದರಿದು ನಿಬ್ಬೆರಗಿಗೆ ಒಳಗಾಗಿ ಆನಂದದಲ್ಲಿದ್ದರೆ ಶರಣಂಗೆ ನಿಬ್ಬೆರಗು. ಆ ಆನಂದ ಭಾವ ಬಂದರೆ ಶರಣ. ಇನ್ನು ಎಲ್ಲಕ್ಕಿಂತ ಮಿಗಿಲಾಗಿ ಬರೋದು ಐಕ್ಯ. Soul and self and God unseparable, ಬೇರೆ ಮಾಡಲಿಕ್ಕೆ ಬರೋದಿಲ್ಲ. ಅದು ಸೋಲ್ ಆ್ಯಂಡ್ ಸೆಲ್ಫ್. ಅದೇನಾಗಿದೆ? ಅದು ಯುನೈಟೆಡ್, ಅದು ಸಂಗಮವಾಗಿ ಇದೆ, ಬೆರತೆ ಇದೆ. ಆಗಲೇ ಫಸ್ಟ್ ವಚನ ಅದಕ್ಕೆ ಹೇಳಿದ್ದು ನಾನು, ಲಿಂಗದೊಳಗೆ ಅಂಗವಿದೆ, ಅಂಗದೊಳಗೆ ಲಿಂಗವಿದೆ, ಅಂಗಲಿಂಗ ಸಂಘವಾಗಿದೆ, ಸಂಘದಲ್ಲಿ ಸಮರಸವಿದೆ, ಸಮರಸದಲ್ಲಿ ಪರಮ ಸುಖವಿದೆ. ಈ ರೀತಿಯಲ್ಲಿ ಸಾಗಿ ಒಂದು ಐಕ್ಯ ಅಂದಾಗ ಆತನ ಭಾವವೆಲ್ಲ ಸಂಪೂರ್ಣ ಬದಲಾವಣೆಯಾಗಿರುತ್ತೆ, ಪ್ರಜ್ಞೆ ಪೂರ್ಣ ಮಹಾಪ್ರಜ್ಞೆಯಲ್ಲಿ ಅಡಗಿರುತ್ತೆ. ಅಲ್ಲಿ ಶ್ರದ್ಧೆ, ನಿಷ್ಠೆ, ಅವಧಾನ, ಅನುಭವ, ಆನಂದ ಎಲ್ಲ ಕೂಡಿದರೆ ಸಮರಸ. ಅದಕ್ಕೆ ಬಹಳ ಸುಂದರವಾಗಿ ಐಕ್ಯನ ಸ್ಥಿತಿಯನ್ನು ಬಹಳ ಐಕ್ಯನ ಸ್ಥಿತಿಗೆ ಅನೇಕ ವಚನಗಳು ಅದ್ಭುತ ಅದ್ಭುತವಾಗಿದ್ದಾವೆ. ಐಕ್ಯ ಅಂದರೆ ಲಿಂಗೈಕ್ಯರಾಗಬೇಕು. ಯಾವಾಗ? ಆಗ ಯಾರು ಲಿಂಗೈಕ್ಯ ಆಗಲ್ಲ. ಸುಮ್ಮನೆ ಅಂತೀವಿ, ಬೈಲಿಂದ ಬಂತು ಬೈಲಿಗೆ ಹೋಯ್ತು, ಅದಕ್ಕೆ ಲಿಂಗೈಕ್ಯ ಅಂತೀವಿ. ಅದು ಕರೆಕ್ಟೇ. ಆದರೆ ತತ್ವದ ಪ್ರಕಾರ ಅದು ಅಲ್ಲ. ತತ್ವದ ಪ್ರಕಾರ ಲಿಂಗೈಕ್ಯ ಏನಪ್ಪ ಅಂದರೆ, ಎಲ್ಲವೂ ಲಿಂಗತ್ತೆ, ಲಿಂಗದಿಂದಲೇ ಆದಿದ್ದು ಲಿಂಗದಲ್ಲೇ ಅಡಗ್ತೀನಿ, ಯಾಕೆ ಬೇರೆ ತಿಳ್ಕೊಳ್ಳಿ, ನಾನಿಲ್ಲ ನೀನಿಲ್ಲ, ಎಲ್ಲ ನಷ್ಟ ಆಗ್ಬಿಡ್ಬೇಕಂತೆ. ವ್ಯಾಪಾರದಲ್ಲಿ ನಷ್ಟ ಆದ್ರೆ ದುಃಖ ಆಗುತ್ತೆ, ಆಧ್ಯಾತ್ಮದಲ್ಲಿ ನಷ್ಟ ಆದರೆ ಪರಮ ಸುಖ ಆಗತ್ತೆ. ಆಧ್ಯಾತ್ಮಿಕ ಪ್ರಪಂಚ ನಷ್ಟ ಮಾಡಿಕೊಳ್ಳ್ರಿ ಅಂತಾರೆ. ಏನೇನು ನಷ್ಟ ಮಾಡಿಕೊಂಡ್ಬೇಕಂದ್ರೆ ತನು ನಷ್ಟ, ಮನ ನಷ್ಟ, ನೆನಹು ನಷ್ಟ, ಭಾವ ನಷ್ಟ, ಜ್ಞಾನ ನಷ್ಟ, ಈ ಐದು ನಷ್ಟ ಆಗಬೇಕು.
ತನು ನಷ್ಟ, ಮನ ನಷ್ಟ, ನೆನಹು ನಷ್ಟ, ಭಾವ ನಷ್ಟ, ಜ್ಞಾನ ನಷ್ಟ, ಇಂತಿ ಪಂಚ ನಷ್ಟದೊಳಗೆ ನಾ ನಷ್ಟವಾದೆ. ನಾ ನಷ್ಟ, ಆ ನಷ್ಟದೊಳಗೆ ನೀ ನಷ್ಟವಾದೆ. ಏನು ಅದ್ಭುತ ರೀ ಆ ನಷ್ಟ ಶಬ್ದನ ಹಿಂಗೆ ದುಡಿಸ್ಕೊಂಡಾರ, ಹಂಗೆ ಆಗ್ಯಾರ ಅವರು. ಅಂಥ ನಷ್ಟ ಅನುಭವಿಸ್ಯಾರ. ನಮ್ಮ ಬದುಕಿನಲ್ಲಿ ನಾವು ಅಂಥ ನಷ್ಟ ಒಂಚೂರು ಇನ್ನೂ ಎಲ್ಲೂ ಹೋಗೇ ಇಲ್ಲ, ನಮ್ಮ ನಷ್ಟವೇ ಆಗಿಲ್ಲ, ಬರೇ ಲಾಭವೇ ಲಾಭ, ಅದಕ್ಕೆ ಮೋಸವೇ ಮೋಸ. ಆದ್ದರಿಂದ ಈ ನಷ್ಟ ಇಷ್ಟು ಸುಂದರ ಐತಲ್ಲ, ಪಂಚ ನಷ್ಟದೊಳಗೆ ನಾ ನಷ್ಟವಾದೆನು, ನಾನು ಆ ನಷ್ಟದೊಳಗೆ ನೀ ನಷ್ಟವಾದೆ. ಕಲಿದೇವರ ದೇವಾ ಎಂಬ ನುಡಿ ನಿಶ್ಶಬ್ದಂ ಬ್ರಹ್ಮ ಮುಚ್ಚತೆ ಎನ್ನುತ್ತಿದ್ದೆನು ಕಾಣ ಕಲಿದೇವರ ದೇವ. ಹಂಗಾರೆ ದೇವರು ದೇವರು ಅಂದರೆ ಏನು ಅಂತ ಹೇಳಕ್ಕೆ ಹೋಗ್ರೆ ಐಕ್ಯನಿಗೆ ಅವ ಹೇಳಕ್ಕೆ ಅವ ಇರುವುದಿಲ್ಲ, ಅವ ಇರೋದಿಲ್ಲ. ನಮಗೆ ದೇಹ ಇರೋದಿಲ್ಲಲ್ಲ, ನಾವು ಅದಕ್ಕೆ ಏನಂತೀವಿ, ಅವ ಇಲ್ಲಿಗ ಏನಾಗ್ಯಾನ, ಹೋಗಿದಾನ, ಹೋಗಿ ಇದಾನ, ಸತ್ತು ಹೋಗಿದಾರ, ಸತ್ತು ಹೋಗಿ ಇದ್ದಾರ. ಸತ್ತಿಗೆ ಸಾವಿಲ್ಲ, ಸತ್ that which existence, ಅದಕ್ಕೆ ಸಾವಿಲ್ಲ. ಆದರೂ ನಾವು ಅದನ್ನು ಲಿಂಗೈಕ್ಯ ಅಂತ ಆ ಅರ್ಥದಲ್ಲಿ ಹೇಳ್ತೀವಿ. ಆದರೆ ನಿಜವಾಗಿ ಲಿಂಗೈಕ್ಯ ಅಂದರೆ ಇದು, ಆತ ತನ್ನ ಮೊದಲು ನಷ್ಟ ಮಾಡಿಕೊಳ್ತಾನೆ. ದೇಹದ ಭಾವ ನಷ್ಟ, ನಾನು ಅನ್ನೋದು, ನಾನು ದೇಹ ಅನ್ನೋ ಭಾವ ಮೊದಲ ನಷ್ಟ ಆಗಬೇಕು. ನಮಗೆ ನಾನು ದೇಹ, ದೇವರು ಬೇರೆ, ಆದ್ದರಿಂದ ಅದು ನಷ್ಟ ಆಗಬೇಕು. ಮನದ ಭಾವ ನಷ್ಟ ಆಗಬೇಕು. ಮನಸ್ಸು ಅಂದರೆ ಆಸೆ ಆಮಿಷಗಳಿಗೆ ಒಳಗಾಗಿ ಕಲಕಾಗ್ತಾ ಇದೆಯಲ್ಲ, ಉಪಾಧಿಗೆ ಒಳಗಾಗ್ತಾ ಇದೆಯಲ್ಲ, ಆ ಭಾವ ನಷ್ಟ ಆಗಿ ಮನ ಮಹಲಿಂಗದ ನೆಲೆ ಅನ್ನೋ ಭಾವ ಬಂದರೆ ಅದು ನಷ್ಟ ಆದಂಗೆ. ಅದೇ ರೀತಿ ದೇವರನ್ನು ನೆನೆಸ್ತೀನಿ ಅನ್ನೋಕೆ ನೆನೆಲಿಕ್ಕೆ ಬೇರೆ ಇದ್ದರೆ ತಾನೇ, ದೂರ ಇದ್ದರೆ ತಾನೇ ನೆನೆಸ್ಕೊಳ್ಳೋದು. ದೇವ್ರನ್ನ ನೆನೆಸ್ಕೊಳ್ಳೋದಿಲ್ಲ ನಾವು. ದೇವ್ರನ್ನ ನೆನೆಸ್ಕೊಳ್ರಿ ಎಲ್ಲರೂ. ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆದು ಎಲ್ಲಿ ನೆನೆಯೋದಪ್ಪ, ಒಳಗಾದನಲ್ಲ, ನೆನೆಯಾಗ ಬರೋದಿಲ್ಲ. ನೆನಹು ನಷ್ಟ ಆಗಬೇಕು. ನಿನ್ನನ್ನು ನೆನೆಸ್ತೀನಿ ಅನ್ನೋದು ನಷ್ಟ ಆಗಬೇಕು. ನೀನೇ ಇದೆಯಾ ಅಂತ ಎಲ್ಲ ನಡೆದೈತಿ ಅಂದಾಗ ಎಲ್ಲಿ ನೆನೆಯೋದೆಲ್ಲಿ, ನೆನೆಸೋದೆಲ್ಲಿ ಆಗೋದಿಲ್ಲ. ಆದ್ದರಿಂದ ಆ ನೆನಹುನೂ ನಷ್ಟ ಆಗಬೇಕು. ಮತ್ತು ನಾನು ಇದನ್ನು ತಿಳಿದೀನಿ ಅನ್ನೋ ಜ್ಞಾನ ನಷ್ಟ ಆಗಬೇಕು ಮೊದಲು. ನನಗಿದೆಲ್ಲ ಗೊತ್ತಾಗಿದೆ, ನಮಗೆ ತಿಳಿದೈತೆ, ನಮಗೆ ತಿಳಿದಷ್ಟು ಅವ್ರು ಯಾರಿಗೂ ತಿಳಿದಿಲ್ಲ ಅಂತ ಅಂತೂ ತಿಳಿದಿಲ್ಲ. ತಿಳಿವಳಿಕೆ ನಷ್ಟ ಆಗಬೇಕು. ತಿಳಿವು ಶಬ್ದನೇ ಚೆನ್ನಾಗಿದೆ. ತಿಳಿವು ಅಳಿಕೆಯಾದರೆ ತಿಳುವಳಿಕಸ್ತ ಅಂತಾರೆ.
ನಾನು ತಿಳಿದೀನಿ ಅನ್ನೋ ಜ್ಞಾನ ನಷ್ಟ ಆಗಬೇಕು. ಆ ಜ್ಞಾನ ನಷ್ಟ ಆದಾಗ ಒಂದು ನಾನು ಬೇರೆ ನೀನು ಬೇರೆ ಅನ್ನೋದೆಲ್ಲ ಹೋಗೇ ಬಿಡುತ್ತೆ, ತಾನೇ ತಾನಾಗ ಇರುತ್ತೆ. ಅದು ಏನು ಎಂತು ಎಷ್ಟು ಅನ್ನೋದು ಮತ್ತೆ ಹೇಳೋಕೆ ಬರೋದಿಲ್ಲಪ್ಪ. ಅದಕ್ಕೆ ನಿಶ್ಶಬ್ದಂ ಬ್ರಹ್ಮ ಮುಚ್ಯತೆ. ಏನೆಂಬೆ ಏನೆಂಬೆ ಎರಡೊಂದಾದದ, ಒಂದೆರಡಾದದ, ಏನೆಂಬೆ ಏನೆಂಬೆ ಎರಡೊಂದಾದದ. ಮಹಾದಾನಿ ಕೂಡಲ ಸಂಗಮ ದೇವ ತಾನೇ ಬಲ್ಲ. ಇದು ಐಕ್ಯನ ಸ್ಥಿತಿ. ಆ ಸ್ಥಿತಿಗೆ ಹೋಗಿನೂ ಮತ್ತೆ ಎಲ್ಲರೂ ತಿಳ್ಕೊಳ್ಳಿ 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 ಅಂತ ಮತ್ತೆ ಕ್ರಿಯೆ ಮತ್ತು ದಾಸೋಹಂ ಪರಿಪೂರ್ಣತೆಯಿಂದ, ಅರಿವಿನ ಪರಿಪೂರ್ಣತೆಯಿಂದ ಕೆಲಸ ಮಾಡತಕ್ಕಂಥ ಸಾಮರ್ಥ್ಯವುಳ್ಳವರಾಗಿ ಶರಣರು ಬಾಳಿ ಬೆಳಗಿ ನೀವು ಹೀಗೆ ಬದುಕಬಲ್ಲಿರಿ, ಬದುಕಲೇಬೇಕು ಅನ್ನೋ ಒಂದು ಪಥವನ್ನು ನಮಗೆ ತೋರಿಸಿ ಹೋಗಿದ್ದಾರೆ. ಹೀಗೆ ಶರಣಸ್ಥಳ ವಿಶೇಷವಾಗಿ ಐಕ್ಯಸ್ಥಳದಲ್ಲಿ ಸಂಪೂರ್ಣ ಮರ್ಜ್ ಆಗಿದೆ, ಒಂದು ಬೇರೆ ಬೇರೆ ಅಲ್ಲ. ಅದಕ್ಕೆ ಇದು ಒಂದರೊಳಗೊಂದು ವಿಲೀನವಾಗತಕ್ಕಂಥ ಅದರ ಸಮಸ್ತ ಶಕ್ತಿಯನ್ನು ಬಳಸಿಕೊಂಡು ಅಭಿವ್ಯಕ್ತಿಯನ್ನು ಮಾಡಿಕೊಳ್ತಾ, ಪ್ರಜ್ಞಾ ಅಭಿವ್ಯಕ್ತಿಯನ್ನು ಮಾಡಿಕೊಳ್ತಾ, ಶಿವಶಕ್ತಿಯೊಡನೆ ಮತ್ತು ಲಿಂಗಭಕ್ತಿಯೊಡನೆ ನಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ತಾ ಹೋಗತಕ್ಕಂಥ ವ್ಯವಸ್ಥೆಯನ್ನು ಶರಣರು ನಮಗೆ ಬಹಳ ಬಹಳ ತಾವು ಸಾಧಿಸಿ ಸತ್ಯವನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ನಮ್ಮ ಸತ್ಯ ನಮಗೆ ದರ್ಶನ ಆದರೆ, ಈ ಒಂದು ದರ್ಶನ ಜಗತ್ತಿನಾದ್ಯಂತ ಪ್ರಚಾರ ಆದರೆ ಗುಡಿ ಗುಂಡಾರಿರಲ್ಲ, ಕೋಟ್ಯಾಂತರ ರೂಪಾಯಿ ಕೊಳೆ ಬೀಳೋದಿಲ್ಲ ದೇವಾಲಯಗಳಲ್ಲಿ.